ಸ್ಟಾರ್ಟ್ ಮಾಡುವ. ಇವತ್ತು NSUI Mangaluru ವಿಧಾನಸಭಾ ಕ್ಷೇತ್ರದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬಂದಂತಹ ನಮ್ಮೆಲ್ಲ ಪತ್ರಕರ್ತರಿಗೂ ಅದೇ ರೀತಿ ಎಲ್ಲ ಮಾಧ್ಯಮಗಳಿಗೂ ಸ್ವಾಗತ ಮಾಡುತ್ತಾ, ಇಲ್ಲಿ ಆಸೀನರಾಗಿಂಥ ನವನೀತ್ ಉಳ್ಳಾಲ್ ಅವರಿದ್ದಾರೆ, ನಮಗೊಂದು ಮಾರ್ಗದರ್ಶನ ನೀಡುವಂಥ ನವನೀತ್ ಉಳ್ಳಾಲ್ ಅವರಿದ್ದಾರೆ, ಅದೇ ರೀತಿ ಗಗನ್ ಮೊಯ್ಲಿಯರ್ ಅವರಿದ್ದಾರೆ, ಅದೇ ರೀತಿ UT Farid Iftikhar ಅವರಿದ್ದಾರೆ, ಅದೇ ರೀತಿ ಮುಸ್ತಫಾ ರೆಕಲ, ಅಶ್ವಿನ್ ಜೋಶ್ವಾ ಡಿಸೋಜಾ, ಫಾಜಿಲ್ ಕೊನಾಜೆ ಹಾಗೂ ಮಿಹಾನ್ ಹುಸೇನ್ ಸೇರಿದ್ದೇವೆ. ಇವತ್ತು ಇದೇ ಬರುವ ಆಗಸ್ಟ್ 17, 2025 ಓಂ ಶ್ರೀ ಆಗಸ್ಟ್ 9, 2025 ಸಂಜೆ 4:30 ಗಂಟೆಗೆ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಕಾರ್ಯಕ್ರಮವು NSUI Mangaluru ವಿಧಾನಸಭಾ ಕ್ಷೇತ್ರ ಹಮ್ಮಿಕೊಂಡಿದ್ದೇವೆ. ಮಂಗಳೂರು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ರಾಷ್ಟ್ರೀಯ ವಿದ್ಯಾರ್ಥಿ ಸಂಘಟನೆ NSUI ವತಿಯಿಂದ ಓಂ ಶ್ರೀ ಪ್ರಶಸ್ತಿ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲು ಸಜ್ಜಾಗಿದೆ. ನಮ್ಮನ್ನು ಅಗಲಿದಂಥ NSUIಯ ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದ ಓಂ ಶ್ರೀರವರ ಸ್ಮರಣಾರ್ಥಕವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಕಲ್ಲಾಪಿನ ಯೂನಿಟಲ್ಲಿ ಸಂಜೆ 4:30 ಗಂಟೆಗೆ ನಡೆಯಲಿದೆ. ಇದರಲ್ಲಿ ಶೈಕ್ಷಣಿಕ 10ನೇ ಹಾಗೂ ದ್ವಿತೀಯ PUCಯ 80% 80% ವಿದ್ಯಾರ್ಥಿಗಳಿಗೆ ಕೂಡ ನಾವು ಅಲ್ಲಿ ಸನ್ಮಾನ ಮಾಡಲಿದ್ದೇವೆ.
ಈ ವರ್ಷ 500 ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಇದು ನಮಗೆ ತುಂಬ ಗೌರವದ ವಿಷಯ. ಈ ವಿದ್ಯಾರ್ಥಿಗಳು ನಮ್ಮ ರಾಜ್ಯದ ಭವಿಷ್ಯದ ದೀಪಗಳು ಅಂತೂ ನಾವು ನಂಬಿದೆ. ಈ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳ ಮೇಲೆ ಪ್ರಶಂಸೆ ಮಾಡುವುದು, ಅವರಿಗೆ ಉತ್ಸಾಹ ಕೊಡುವ ಉದ್ದೇಶದಿಂದ ನಾವು ಇದನ್ನು ಆಯೋಜಿಸಿದ್ದೇವೆ. ನಮ್ಮ ಸಮಾಜದಲ್ಲಿ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವ ಕೊಡುವ ಹಾಗೆ ಬೇಕು ಅನ್ನೋದಕ್ಕೆ ಇದು ಒಂದು ಸದ್ಭದ್ರದ ಕಡಿಮೆ. ನಿಮ್ಮ ಮೀಡಿಯಾ ಮಾಧ್ಯಮ ಮೂಲಕ ನಿಮ್ಮ ಸಹಕಾರ ಮತ್ತು ಸಮರ್ಥನೆಗೆ ನಾವು ಧನ್ಯವಾದವನ್ನು ಹೇಳುತ್ತೇನೆ. ಮತ್ತು ಈ ನಮ್ಮ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾರಂತ ಗಗನ್ ಅವ್ರು ಹೇಳ್ತಾರೆ ಈಗ.
ನಮ್ಮ ತುಳುನಾಡದ ಹೆಮ್ಮೆಪ್ಪುನಂಚಿನ UT Khader sir ಅವರು ಬರ್ಪೇರು. ಎಜುಕೇಷನ್ ಮಾಡೆಲ್ ಇಡೀ ಕರ್ನಾಟಕದ ಮಂದಿನಂಚಿನ ಪ್ರದೀಪ್ ಈಶ್ವರ್, ನಮ್ಮ ಚಿಕ್ಕಬಳ್ಳಾಪುರದ MLA ಇತ್ತಿನ ಆರ್ಲ ಬರ್ಪೇರ್. ಬೊಕ ನಮ್ಮ ನ್ಯಾಷನಲ್ NSUI president ಇತ್ತಿನ ವರುಣ್ ಚೌಧರಿ ಆರ್ಲ ಬರ್ಪೇರ್. ಬೊಕ ನಮ್ಮ ಕರ್ನಾಟಕ NSUI president ಇತ್ತಿನ ಕೀರ್ತಿ ಗಣೇಶ್ ಆರ್ಲ ಬರ್ಪೇರ್. ಬೊಕ AC Venugopal ಬರ್ಪೇರ್. ಬೊಕ ನಮ್ಮ ಜಿಲ್ಲಾ NSUI ಪ್ರಮುಖರಾದಿತ್ತಿನ ಸುಹಾನ್ ಆಲ್ವೇರ್ಲ ಈ ಕಾರ್ಯಕ್ರಮಕ್ಕೆ ಬರ್ಪೇರ್ ಅಂದ್ ಪನ್ಪೆ.
ರಾಷ್ಟ್ರೀಯ ವಿದ್ಯಾರ್ಥಿ ಸಂಘಟನೆ NSUI Ullal ಘಟಕ ಸನ್ಮಾನ್ಯ ಸ್ಪೀಕರ್ ಆದಂಥ UT Khader ಅವರ ಒಂದು ಮಾರ್ಗದರ್ಶನದಂತೆ 10ನೇ ತರಗತಿಯಲ್ಲಿ 80%ಕ್ಕಿಂತಲೂ ಹೆಚ್ಚಿನ ಮಾರ್ಕನ್ನು ಪಡೆದು, ಅದೇ ರೀತಿ 12ನೇ ತರಗತಿ ಸೆಕೆಂಡ್ PUCಯಲ್ಲಿ ಕೂಡ 80%ಕ್ಕಿಂತ ಹೆಚ್ಚಿನ ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು, ಅದರಲ್ಲೂ ಕೂಡ ಮಂಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸಬೇಕು ಎಂಬ ಒಂದು ಅವರ ಒಂದು ಆದೇಶದ ಮೇರೆಗೆ NSUI Ullal ಘಟಕ ಈ ಭಾಗದ ಎಲ್ಲ ಶಿಕ್ಷಣ ಪ್ರೇಮಿಗಳನ್ನು, ಶಿಕ್ಷಣಕ್ಕೆ ಪ್ರೋತ್ಸಾಹಿಸುವವರನ್ನು ಭೇಟಿಯಾಗಿ ಈ ಒಂದು ಮಾದರಿ ಕಾರ್ಯಕ್ರಮವನ್ನು ಇದೇ ಬರುವ ಆಗಸ್ಟ್ 9ನೇ ತಾರೀಕಿನ 4:30 ಗಂಟೆಗೆ ಸರಿಯಾಗಿ thokkotu ಕಲ್ಲಾಪಿನ ಯೂನಿಟಿ ಹಾಲಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಅದ್ಧೂರಿಯಾಗಿ ನಡೆಸಲು ತೀರ್ಮಾನಿಸಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ NSUIಯ ಜಿಲ್ಲಾ ಉಪಾಧ್ಯಕ್ಷರಾಗಿ ಇತ್ತೀಚೆಗೆ ಅಪಘಾತಕ್ಕೀಡಾಗಿ ನಮ್ಮನ್ನಗಲಿದಂಥ ಒಬ್ಬ ಧೀಮಂತ ವಿದ್ಯಾರ್ಥಿ ನಾಯಕ ಓಂ ಶ್ರೀ ಅವರು. ಓಂ ಶ್ರೀ ಅವರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ಕೇವಲ ಶಿಕ್ಷಣ ಕ್ಷೇತ್ರಕ್ಕೆ ಮಾತ್ರವಲ್ಲ, ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ಸೇವೆಯನ್ನು ಗೈದುಕೊಂಡು ಜನಾನುರಾಗಿಯಾಗಿದ್ದ ಕಾರಣ ಈ ಉಳ್ಳಾಲ NSUI ಘಟಕ ಅವರ ಸ್ಮರಣಾರ್ಥವಾಗಿ ಅವರನ್ನು ಗೌರವಿಸುವ ಸಲುವಾಗಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಹಮ್ಮಿಕೊಳ್ಳುವಂತಹ ಒಂದು ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಅತ್ಯಂತ ಹೆಚ್ಚು ಅಂಕ ಪಡೆದಾಗ, ಅವರನ್ನು ಗೌರವಿಸಿದಾಗ ಅವರು ಕೂಡ ತಮ್ಮ ಅತ್ಯುನ್ನತ ಶ್ರೇಣಿಯಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನು ತೇರ್ಗಡೆಯಾಗಬೇಕು. ವಿದ್ಯಾಭ್ಯಾಸದ ಜೊತೆಗೆ ಈ NSUI ಅಂತ ಒಂದು ರಾಷ್ಟ್ರೀಯ ಸಂಘಟನೆಯ ಏನು ಉದ್ದೇಶ ಇದೆ, ಈ ದೇಶದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಟ್ಟಾಗಿ ಬಾಳಬೇಕು, ಒಟ್ಟಾಗಿ ಬಾಳಿಕೊಂಡು ಈ ದೇಶದ ಸಂವಿಧಾನವನ್ನು ಗೌರವಿಸುವ ಮುಖಾಂತರ ಈ ಸಂವಿಧಾನದ ರೀತಿಯಲ್ಲಿ ಈ ದೇಶದಲ್ಲಿ ವಿದ್ಯಾರ್ಥಿಗಳು ಕೂಡ ಬೆಳೆದುಕೊಂಡು ಮುಂದಿನ ಜೀವನದಲ್ಲಿ ಎಲ್ಲರ ಜೊತೆ ಬಾಳಿಕೊಂಡು ಈ ದೇಶವನ್ನು ಕಟ್ಟುವಂಥ ಕೆಲಸ ಮಾಡಬೇಕು ಎಂಬಂಥ ನಿಟ್ಟಿನಲ್ಲಿ ಅವರಿಗೆ ಇದರಲ್ಲಿ ಒಂದು ಮಾಡೆಲ್ ಸ್ಪೀಕರ್ ಆಗಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬಂದು ಒಂದು ಸ್ಪೀಚನ್ನು ಕೊಡಲಿಕ್ಕಿದ್ದಾರೆ. ಅವರು ಕೂಡ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳನ್ನು ಈ ರಾಜ್ಯದಲ್ಲಿ ಬೆಳೆಸಿದವರು. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಒಂದು ಭಾಗವಹಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಮುಖಾಂತರ ಯಾರೆಲ್ಲ ಸನ್ಮಾನಗೊಂಡಿದ್ದಾರೆ ಅವರು ಕೂಡ ತಮ್ಮ ಮುಂದಿನ ಶಿಕ್ಷಣವನ್ನು ಕೂಡ ಉನ್ನತ ಮಟ್ಟದಲ್ಲಿ ಪಡೆದುಕೊಂಡು ಒಬ್ಬ ಒಳ್ಳೆಯ ವಿದ್ಯಾರ್ಥಿಯಾಗಿ, ಒಳ್ಳೆಯ ದೇಶಪ್ರೇಮಿಯಾಗಿ ಒಂದು ಸಮಾಜಮುಖಿ ಕೆಲಸವನ್ನು ಮಾಡುವ ಮುಖಾಂತರ ಈ ದೇಶವನ್ನು ಕಟ್ಟುವ ಕೆಲಸವನ್ನು ಮಾಡಬೇಕು ಎಂಬ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಈ NSUI ಅವರು ಮಾಡಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 500ರಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಪಾಲ್ಗೊಳ್ಳಲಿದ್ದು ಅವರ ಹೆತ್ತವರು ಕೂಡ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಈ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಬಹಳಷ್ಟು ಶಿಕ್ಷಣ ಪ್ರೇಮಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ನಾವು ಪತ್ರಿಕಾ ಮಾಧ್ಯಮದವರು ಕೂಡ, ದೃಶ್ಯ ಮಾಧ್ಯಮದವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಪ್ರಚಾರಗೊಳಿಸುವುದರ ಮೂಲಕ ನಮ್ಮ ಈ ಕಾರ್ಯಕ್ರಮಕ್ಕೆ ಬೆಂಬಲವನ್ನು ನೀಡಬೇಕಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತಮ್ಮನ್ನು ನಾವು ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.